ನನ್ನ ಕಣ್ಣಲ್ಲಿ ಎಷ್ಟೊಂದು ಕಲ್ಲೈತೆ ಅಂತ ನನಗೆ ಗೊತ್ತಿರಲಿಲ್ಲ. ಇದೆಲ್ಲ ಲಾರಿ ಹಿಂದೆ ಗಾಡಿ ಓಡಿಸೋಗಿ ಬಂದಿರೋದು. ಸಖತ್ತಾಗಿ ತೆಗೆದ್ರು ಮಾತ್ರ ಒಂದು ಸ್ವಲ್ಪನೂ ನೋವಾಗಿಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣ ಕಡ್ಡಿ ಪುಡಿ ಹಾಕೊಂಡು ಕುತ್ಕೊಳ್ಳೋದೆ. ಪೊಂಗಲ್ ಪೊಂಗಲ್, ಖಾರ ಪೊಂಗಲ್. ನಮ್ಮ ಚಿಕ್ಕದಾಗಿರೋ ಚಿಕ್ಕಮ್ಮ ಮಾಡಿರೋ ಪೊಂಗಲ್ ಬೊಗ್ಸಿದ್ರೆ ಚಲೋತದೆ ಗೈಸ್, ಕಾಣಿಸಲ್ಲ.
ಆದ್ರೆ ಗಟ್ಟಿ ಬಂದ್ಬಿಡ್ತದೆ ಅಕ್ಕ.
ಬೆಳ್ಳ ಕಾಣಿಸ್ತಾ ಇದೆಯಲ್ಲ?
ಚೆನ್ನಾಗಿರೋದು.
ಇರೋದೇ ಬೆಳ್ಳಿಗೆ.
ಹಿಂಗಿದ್ರೆ ಚೆನ್ನಾಗಿರೋದು.
ಹೌದು.
ಇದು ಚಟ್ನಿ.
ನೀರ್ ಚಟ್ನಿ.
ನಿಮಗೆ ತೋರಿಸ್ಬೇಕಂದ್ರೆ ಒಂಥರ ಪ್ರಸಾದ ಇದ್ದಂಗೆ ಇದು. ಮನೆಯಲ್ಲಿ ಹೆಂಗಿರ್ತಾರೆ ಹಂಗೆ ಆಗ್ತೈತೆ ಗೈಸ್.
ಯಪ್ಪ, ಅಸಹ್ಯವಾಗಿದೆ.
ಮನೆಯಲ್ಲಿ ಇರೋದು ಒಂದೇ, ಆಧಾರ್ ಕಾರ್ಡಲ್ಲಿ ಇರೋದು ಒಂದೇ.
ಹೊಟ್ಟೆ ಗುರಿ ಇರ್ತದೆ, ಜಾಸ್ತಿ ಹಾಕೊಳ್ಳೋದು.
ಚೆನ್ನಾಗೈತೆ.
ಬರೀ ಚಟ್ನಿನೇ ಹೊಯ್ಕೊಂಡು ತಿಂತಾರೆ.
ಹಂಗೆ ಚೆನ್ನಾಗಿರೋದು.
ಕೆಲವರು ಮೊಸರು ಹಾಕೊಂಡು ತಿಂತಾರೆ ಇದಕ್ಕೆ. ಹೋಟ್ಲಲ್ಲೆಲ್ಲ ಮೊಸರು ಕೊಡೋದು.
ಮೊಸರು ಬಜ್ಜಿ.
ಇದು ಗಟ್ಟಿ ಮೊಸರು, ಮೊಸರು ಬಜ್ಜಿ ಅಲ್ಲ.
ಮೊಸರು ಬಜ್ಜಿನೂ ಕೊಡ್ತಾರೆ.
ಇವರಪ್ಪನು ಮೊಸರು ಹಾಕೊಂಡೆ ತಿಂತಾ ಇದ್ರು.
ಹಾಯ್ ಎಲ್ಲರಿಗೂ ನಮಸ್ಕಾರ. ಬೆಳಗ್ಗೆನೇ ಎದ್ದು ನಮ್ಮ ಆಂಟಿ ಟಿಫನ್ ಮಾಡಿಕೊಟ್ಟಿದ್ರು. ಸೊ ಶಿಸ್ತಾಗಿ ಟಿಫನ್ ಮಾಡಿಕೊಂಡು ಹೊಟ್ಟೆ ತುಂಬ ನಾವು ಬಂದಿದ್ದು ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಇದು ಯಡಿಯೂರು. ಇದು ಬೆಂಗಳೂರಿಂದ ಆಲ್ಮೋಸ್ಟ್ 100 ಕಿಲೋಮೀಟರ್ ಆಗುತ್ತೆ. ಈ ದೇವಸ್ಥಾನಕ್ಕೆ ನಾನು ಇದು ಸೆಕೆಂಡ್ ಟೈಮ್ ಗೈಸ್ ಬರ್ತಾ ಇರೋದು. ಫಸ್ಟ್ ಟೈಮ್ ಬಂದಾಗ ಏನಷ್ಟು ನೀಟಾಗಿ ನನಗಷ್ಟು ನೆನಪು ಇಲ್ಲ, ತುಂಬ ವರ್ಷಗಳಾಯಿತು ಬಂದು. ಬಟ್ ಈ ಸಲ ಹೋಗೋಣ ಅಂತ ನಾವು ಅಂದ್ಕೊಂಡು ಬಂದ್ವಿ. ಆದರೆ ನಾವು ಬಂದಾಗ ಮಧ್ಯಾಹ್ನ ಟೈಮ್ ಆಗಿತ್ತು. ಸೊ ಒಂದು ಹಾಫ್ ಆನ್ ಅವರ್ ಈ ಎಲ್ಲರನ್ನೂ ಹಂಗೆ ಸ್ಟಾಪ್ ಮಾಡಿಬಿಟ್ಟಿದ್ರು. ಏನಕ್ಕಂದರೆ ಒಳಗಡೆ ಪೂಜೆ ಏನೋ ನಡೀತಿತ್ತು ಅನಿಸುತ್ತೆ. ಈ ಸಿದ್ಧಲಿಂಗೇಶ್ವರ ಸ್ವಾಮೀಜಿಗಳ ದೇವಸ್ಥಾನದ ವಿಶೇಷ ಏನಂತಂದರೆ, ಇಲ್ಲಿ ಯಾವುದೇ ಜಾತಿ ಪಂಗಡ ಥರ ಭೇದ ಭಾವ ಏನೂ ಇಲ್ಲ, ಎಲ್ಲರೂ ಬಂದು ಪೂಜೆ ಮಾಡ್ಕೊಂಡು ಹೋಗ್ಬೋದಂತೆ. ಮತ್ತು ಇದು ಸುಮಾರು 15ನೇ ಶತಮಾನದಲ್ಲಿ ಅವರು ಜೀವಂತ ಸಮಾಧಿ ಆಗಿರೋವಂಥ ಸ್ಥಳ ಇದು. ಅವರು 8ನೇ ವಯಸ್ಸಿನಲ್ಲೇ ಅವರು ದೀಕ್ಷೆಯನ್ನು ಪಡ್ಕೊಂಡಿದ್ರಂತೆ. ಹಾಗೆ ವಚನಕಾರರಂತೆ ಅವರು. 700ಕ್ಕೂ ಜಾಸ್ತಿ ವಚನಗಳನ್ನು ಬರೆದಿದ್ದಾರೆ ಅವರು. ನೋಡಿ, ಇಲ್ಲಿ ಬೆಳ್ಳಿ ರಥ ಹೋಗ್ತಾ ಇದೆ, ಚಿನ್ನದ ರಥ ಇದೆ, ಮರದ್ದಿದೆ. ಇದು ಏನು ವಿಶೇಷ ಅಂತಂದರೆ, ಹರಕೆ ಹೊತ್ಕೊಂಡಿರ್ತಾರಲ್ವ ಅಂಥವರು ಇದು ಸೇವೆ ಸಲ್ಲಿಸೋದು. ಈಗ ಬೆಳ್ಳಿ ರಥ ಹೋಗ್ತಾ ಇದೆ, ನೋಡ್ಬೋದು ನೀವು. ತುಂಬಾ ಜನ ಇದ್ದರು ನಾವು ಬಂದಾಗ. ಸುಮಾರು 2 ಅವರ್ ಆಯಿತು ದರ್ಶನ ಮಾಡೋ ಅಷ್ಟರಲ್ಲಿ. ಆ ಬಿಸಿಲಲ್ಲಿ ಯಪ್ಪ, ಸಾಕು ಸಾಕಾಗೋಯ್ತು, ತುಂಬ ಸೆಕೆ ಅಂತ ಅನಿಸ್ತು. ಇದು ನೋಡಿ ಚಿನ್ನದ ರಥ. ಇದು ಕೂಡ ಹರಕೆ ಮಾಡ್ಕೊಂಡಿರ್ತಾರೆ, ಅದಕ್ಕಂತ ಇಷ್ಟು ಪ್ರೈಸ್ ಅಂತ ಫಿಕ್ಸ್ ಮಾಡಿರ್ತಾರೆ. ಸೊ ಅದ್ರ ಪ್ರಕಾರ ಅವರು ಸೇವೆ ಸಲ್ಲಿಸ್ತಾರೆ. ದರ್ಶನ ಏನೋ ಅಷ್ಟೊಂದು ಜನ ಇದ್ರೂ ತುಂಬಾ ಚೆನ್ನಾಗಾಯಿತು. ಇವರು ತುಮಕೂರು ಜಿಲ್ಲೆ ಯಡಿಯೂರು ಗ್ರಾಮದಲ್ಲಿ ಕಗ್ಗೆರೆ ಅಂತ ಒಂದು ಊರಿದೆಯಂತೆ. ಅಲ್ಲಿ ಬಂದು ಸುಮಾರು 12 ವರ್ಷಗಳ ಕಾಲ ತಪಸ್ಸು ಮಾಡಿದ್ರಂತೆ. ತಪಸ್ಸು ಮಾಡಿದಾದಮೇಲೆ ಅವರು ಅಲ್ಲಿ ಬಂದು ಜೀವಂತ ಸಮಾಧಿ ಆಗಿದ್ದಂತೆ. ಅವ್ರ ತೋಟದಲ್ಲಿ ತಪಸ್ಸು ಮಾಡೋದ್ರಿಂದ ಅವ್ರನ್ನ ತೋಟದಲ್ಲಿ ಸಿದ್ಧಲಿಂಗಪ್ಪ, ತೋಟದಪ್ಪ, ಈ ಥರ ಇನ್ನೂ ಎಷ್ಟೊಂದು ಹೆಸರುಗಳಲ್ಲಿ ಕರೀತಾರಂತೆ. ಹಾಗೆ ಇಲ್ಲಿ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ 3 ಟೈಮು ಊಟದ ವ್ಯವಸ್ಥೆ ಇರುತ್ತೆ. ನಾವು ಹೋದಾಗೂ ಅಷ್ಟೇ ಊಟ ತುಂಬ ಚೆನ್ನಾಗಿತ್ತು. ಅಲ್ಲಿ ಪಾಯಸ ಕೊಟ್ಟಿದ್ರು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಊಟ. ಮತ್ತು ಇದು ದೇವಸ್ಥಾನ ಬಂದು ಶಿಂಷಾ ನದಿ ಪಕ್ಕದಲ್ಲಿದೆ. ಹಾಗೆ ನಾವು ದರ್ಶನ ಆಯಿತು, ಊಟನೂ ಆಯಿತು. ಅಲ್ಲೇ ಪಕ್ಕದಲ್ಲಿ ಒಂದು ಅಜ್ಜಿ ಕಣ್ಣಲ್ಲಿ ಕಲ್ಲು ತೆಗಿತಾರೆ ಅಂತ ಇನ್ಸ್ಟಾಗ್ರಾಮಲ್ಲಿ ನಾನು ನೋಡಿದ್ದೆ. ಸೊ ಅಲ್ಲೇ ಯಡಿಯೂರು ದೇವಸ್ಥಾನಕ್ಕೆ ಟರ್ನ್ ಆಗ್ತೀವಲ್ಲ ಲೆಫ್ಟ್ಗೆ, ಅಲ್ಲಿಂದ ಸೆಕೆಂಡ್ ಕ್ರಾಸಲ್ಲೇ ಇದೆ ಈ ಆಂಟಿ ಅವ್ರ ಮನೆ. ಯಾರನ್ನ ಕೇಳಿದ್ರು ಹೇಳ್ತಾರೆ. ಇದು ಟೂ ವೀಲರ್ ಓಡಿಸ್ತಾ ಇರ್ತೀವಲ್ಲ, ಸೊ ಆ ಕಣ್ಣಲ್ಲಿ ಚಿಕ್ಕ ಚಿಕ್ಕ ಕಲ್ಲುಗಳು ಹೆಂಗೆ ಹೋಗ್ಬಿಟ್ಟಿರುತ್ತೆ ಅಂತ ನಮಗೆ ಗೊತ್ತಾಗಲ್ಲ. ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿಬಿಟ್ಟು ಹೆಂಗೆ ಬರುತ್ತೆ ಇದು ಅಂತ ಆಶ್ಚರ್ಯ ಆಗಿತ್ತು. ನಾನು ಬಂದು ಆ ಥರ ತೆಗೆಸ್ಕೊಂಡ್ಮೇಲೆ ನನಗೂ ಇವಾಗಲೂ ಶಾಕಲ್ಲಿದ್ದೀನಿ ನಾನು. ಇಷ್ಟೊಂದು ಕಲ್ಲಿತ್ತಾ? ಹಾಸ್ಪಿಟಲ್ಗೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀವಿ ಏನಾದ್ರು ಕಣ್ಣಿಗೆ ಹೆಚ್ಚು ಕಡಿಮೆ ಆದರೆ ಆಪ್ರೇಷನ್ ಅದು ಇದು ಅಂತ. ಇವ್ರು ಏನೂ ಇಲ್ಲ, ಎಷ್ಟು ಈಸಿಯಾಗಿ ತೆಗ್ದ್ಬಿಟ್ರು. ಮತ್ತು ಅವರು ತೆಗ್ದಿದ್ದೇ ಗೊತ್ತಾಗಿಲ್ಲ, ಕಣ್ಣಲ್ಲಿ ಒಂದು ಸ್ವಲ್ಪನೂ ನೀರು ಬಂದಿಲ್ಲ. ನೀವೇ ನೋಡ್ಬೋದು ನೋಡಿ ಎಷ್ಟು ಕಲ್ಲಿದೆ ನನ್ನ ಕಣ್ಣಲ್ಲಿ. ಆಂಟಿ ಹೇಳಿದ್ರು ಟೂ ವೀಲರ್ ಓಡಿಸೋರ್ಗೆ ಜಾಸ್ತಿ ಇರುತ್ತೆ ಅಂತ.
ನನ್ನ ಕಣ್ಣಲ್ಲಿ ಎಷ್ಟೊಂದು ಕಲ್ಲೈತೆ ಅಂತ ನನಗೆ ಗೊತ್ತಿರಲಿಲ್ಲ. ಇದೆಲ್ಲ ಲಾರಿಯಿಂದ ಗಾಡಿ ಓಡಿಸೋಕೆ ಬಂದಿರೋದು. ಸಖತ್ತಾಗಿ ತೆಗೆದ್ರು ಮಾತ್ರ ಒಂದು ಸ್ವಲ್ಪನೂ ನೋವಾಗಿಲ್ಲ.
ನೀವೇನಾದರೂ ಯಡಿಯೂರು ಕಡೆ ಹೋದರೆ ನೀವು ಒಂದ್ಸಲಿ ಟ್ರೈ ಮಾಡಿ. 100 ರುಪೀಸ್ ತೊಗೊಳ್ತಾರೆ ಒಬ್ಬರಿಗೆ. ಅಲ್ಲಿ ಆಟೋ ಸ್ಟ್ಯಾಂಡ್ ಇದೆ ಯಡಿಯೂರಲ್ಲಿ, ಅಲ್ಲಿ ಹೋಗ್ಬಿಟ್ಟು ಈ ಥರ ಕಣ್ಣಲ್ಲಿ ಕಲ್ಲು ತೆಗಿತಾರಲ್ಲ ಅವ್ರ ಮನೆಯಲ್ಲಿ ಅಂತ ಹೇಳಿದ್ರೆ ಯಾರು ಬೇಕಾದರೂ ಹೇಳ್ತಾರೆ. ಎಷ್ಟೆಷ್ಟೋ ಎಲ್ಲೆಲ್ಲೋ ಖರ್ಚು ಮಾಡ್ತೀವಲ್ಲ, ಒಂದು 100 ರೂಪಾಯಿ ಕೊಟ್ಬಿಟ್ಟು ಕಣ್ಣಲ್ಲಿ ಕಲ್ಲು ತೆಗೆಸ್ಕೊಂಡು ಬಂದರೆ ಎಷ್ಟು ಒಂಥರ ಎಷ್ಟು ಫ್ರೆಶ್ ಫೀಲ್ ಆಗ್ತಿದೆ ಕಣ್ಣು ಅಂತಂದರೆ, ಏನೋ ಕಣ್ಣಲ್ಲಿ ಬಿದ್ದಿರೋದೆಲ್ಲ ಆಚೆ ಬಂದರೆ ಎಷ್ಟು ಫ್ರೆಶ್ಶಾಗಿ ಫೀಲ್ ಆಗ್ತಾಯಿದೆ, ಆ ಥರ ಫೀಲ್ ಆಯಿತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಆ ಕಡೆ ಹೋದಾಗೆಲ್ಲ ತೆಗೆಸ್ಕೊಂಡು ಬರ್ತೀನಿ. ಅಲ್ಲಿ ರೆಗ್ಯುಲರಾಗಿ 15 ದಿವಸಕ್ಕೊಂದ್ಸಲಿ ಹೋಗಿ ತೆಗೆಸ್ಕೊಂಡು ಬರೋರು ಕೂಡ ಇದ್ದರು. ಅವರು ಹೇಳಿದ್ರು ನಾವು ಯಾವಾಗಲೂ ಬಂದು ಈ ಕಡೆ ಬಂದಾಗೆಲ್ಲ ಕಣ್ಣಲ್ಲಿ ಕಲ್ಲು ತೆಗೆಸ್ಕೊಂಡು ಹೋಗ್ತೀವಿ ಅಂತ. ಸೊ ಅಷ್ಟೇ ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಇನ್ನೇನಿಲ್ಲ ಮುಂದೆ ಹೇಳೋದಕ್ಕೆ, ಅದಕ್ಕೋಸ್ಕರ. ಸೊ ನೋಡಿ, ನಾವು ಹೋಗ್ಬೇಕಾದ್ರೆ ಮಳೆ ಬರ್ತಾಯಿತ್ತು. ಇದು ನೋಡಿ ಫುಲ್ಲು ಟ್ರಾಫಿಕ್ಕು, ಸುಮಾರು 2 ಕಿಲೋಮೀಟ್ರು ಅಷ್ಟು ದೂರ ಫುಲ್ಲು ಟ್ರಾಫಿಕ್ ಇತ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್.